ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಮೆಂತ್ಯ ಸೊಪ್ಪಿನ ಬಾತು ರುಬ್ಬ ಹಾಕ್ತೆ, ಕಾಯಿಲ್ಲ ಏನಿಲ್ಲ, ರುಬ್ಬ ಹಾಕ್ತೆ ಒಗ್ಗರಣೆ ಮೇಲೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ನೋಡಿ, ರುಬ್ಬಂಗಿಲ್ಲ ಏನಿಲ್ಲ. ಅವರೆಕಾಳು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಮತ್ತು ಇದು ಚಕ್ಕೆ ಮೊಗ್ಗು, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಮೆಂತ್ಯ ಸೊಪ್ಪು, ಒಂದು ಈರುಳ್ಳಿ, ಟೊಮೊಟೊ. ಇದಕ್ಕೂ ಎರಡು ಟೊಮೊಟೊ ಹಾಕ್ಕೋತೀನಿ. ಇದರಿಂದ ಒಂದು ಪಲಾವ್ ಮಾಡೋಣ ಇವಾಗ. ಇವಾಗ ತೊಳ್ಕೊಂಡು ಸೊಪ್ಪು ಕಟ್ ಮಾಡ್ಕೊಳ್ತೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊತೀನಿ. ಇಲ್ಲಿ ಮೊಸರು ಬಜ್ಜಿಗೆ ಸ್ವಲ್ಪ ಟೊಮೊಟೊ ತೊಗೋತೀನಿ. ಟೊಮೊಟೊ, ಈರುಳ್ಳಿ, ಮೊಸರು ಬಜ್ಜಿ ಕಟ್ ಮಾಡ್ಕೊತೀನಿ. ಇದಕ್ಕೆ ಪಲಾವ್ಗೆ ಒಂದೆರಡು ಟೊಮೊಟೊ ಕಟ್ ಮಾಡಿ ಇಟ್ಕೊತೀನಿ ಮೊದಲಿಗೆ. ಸ್ಟವ್ ಆನ್ ಮಾಡಿ ಕುಕ್ಕರ್ಗೆ ಒಂದು ಮೂರು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಈಗ ಮಸಾಲ ಐಟಮ್ಸ್ ಹಾಕೋಣ. ಚಕ್ಕೆ, ಲವಂಗ, ಮೊಗ್ಗು, ಜಾಪತ್ರೆ, ಸೋಂಪು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಈರುಳ್ಳಿ, ಟೊಮೊಟೊ, ಮೆಂತ್ಯ ಸೊಪ್ಪು ಹಾಕ್ತೀನಿ, ಮತ್ತು ಅವರೆಕಾಳು ಹಾಕ್ತೀನಿ. ಮೆಂತ್ಯ ಸೊಪ್ಪು ಸಣ್ಣ ಕಟ್ ಮಾಡಿದ್ದೀನಿ ತೊಳೆದು. ಟೊಮೊಟೊ, ಈರುಳ್ಳಿ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಇವಾಗ ಮೂರು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಇವಾಗ ಈ ಕಪ್ಪಲ್ಲಿ ಒಂದು ಕಪ್ಪು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಎರಡು ಕಪ್ಪು ನೀರು ತೊಗೊಂಡಿದ್ದೀನಿ. ಇವಾಗ ಈ ನೀರನ್ನ ಇಲ್ಲಿಗೆ ಹಾಕ್ತೀನಿ. ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿ ಹಾಕ್ತೀನಿ. ಈ ನೀರು ಚೆನ್ನಾಗಿ ಕುದಿ ಬರಲಿ, ಅನ್ನ ಉದ್ರಾಗಿ ಬರುತ್ತೆ ಪಲಾವು. ಚೆನ್ನಾಗಿ ಕುದಿ ಬರಲಿ ಈ ನೀರು. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಉಪ್ಪು ಹಾಕ್ತೀನಿ. ತೊಳೆದಿರೋ ಅಕ್ಕಿ ಹಾಕ್ಬಿಡ್ತೀನಿ. ಒಂದು ನಿಂಬೆ ರಸ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ತೀನಿ. ಇವಾಗ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ತೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಿ. ಇವಾಗ ಮೊಸರು ಬಜ್ಜಿಗೆ ಉಪ್ಪು ಹಾಕೋಣ. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಂಡು ಕಲಸೋದು.
ಇವಾಗ ಎಲ್ಲ ಮಿಕ್ಸ್ ಮಾಡ್ತೀನಿ ಒಂದು ಸಲ. ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ, ಎಲ್ಲ ಮಿಕ್ಸ್ ಮಾಡೋಣ. ಕೆಳಗಡೆಯಿಂದ ಮೇಲೆ ಎಲ್ಲ ಮಿಕ್ಸ್ ಮಾಡ್ತೀನಿ. ಒಂದು ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎರಡು ಕಟ್ಟಾಗೋಷ್ಟು ಪಾಲಕ್ ಸೊಪ್ಪು ಹಾಕ್ಕೊಳ್ತೀನಿ. ತೊಳೆದಿದ್ದೀನಿ. ಇದು ಎಲ್ಲ ಬೆಂದರೆ ಸ್ವಲ್ಪ ಆಗೋಗುತ್ತೆ. ಎರಡು ಕಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಾಯಿ ತುರಿ, ಹುಣಸೆ ಹಣ್ಣು, ಹಸಿಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ ಹಾಕ್ತೀನಿ. ಇದರೊಳಗಡೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ. ನೋಡಿ, ಈ ರೀತಿ ಹಾಕಿದ್ದೀನಿ. ಒಂದು ಸ್ವಲ್ಪ ಇದು ಬೇಯಷ್ಟು ನೀರು ಹಾಕ್ತೀನಿ, ಒಂದು ಲೋಟದಷ್ಟು. ಸ್ವಲ್ಪ ಅರಿಶಿನದ ಪುಡಿ ಹಾಕ್ತೀನಿ. ಈಗ ಅವರೆಕಾಳನ್ನ ಸುಮ್ಮನೆ ಹಿಂಗೆ ಮೇಲಿಡ್ತೀನಿ. ಆ ಕೆಳಗಡೆದು ರುಬ್ಕೊಳ್ಳೋದಿದೆ ಬೆಂದಮೇಲೆ ಇದನ್ನು ಮೇಲಿಟ್ಟು ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ತೀನಿ. ಸ್ಟವ್ ಆನ್ ಮಾಡಿ. ಇವಾಗ ಕುಕ್ಕರ್ ಮುಚ್ಚಳ ತೆಗ್ದಿದ್ದೀನಿ. ಇದನ್ನು ಆರಕ್ಕೆ ಬಿಡ್ತೀನಿ. ಅವರೆಕಾಳು ಮಾತ್ರ ಬೇರೆ ಪಾತ್ರೆಗೆ ಎತ್ಕೊಂಡಿದ್ದೀನಿ. ಇದು ತಣ್ಣಗಾಗಲಿ ರುಬ್ಕೋಬೇಕು, ಸ್ವಲ್ಪ ತಣ್ಣಗಾಗಲಿ ಎಲ್ಲ. ಸ್ಟವ್ ಆನ್ ಮಾಡಿ ಬಾಣಲಿಗೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದು ಕಾದಿದೆ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ದಪ್ಪ ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ತೀನಿ ಇದಕ್ಕೆ. ಇವಾಗ ಬೆಂದಿರೋದು ರುಬ್ಕೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಹಾಕ್ತೀನಿ ಇಲ್ಲಿಗೆ. ಇದು ಆಂಧ್ರ ಕಡೆ ಮಾಡ್ತಾರೆ ಪಾಲಕ್ ಫುಲ್ ಫುಲ್ಗುರ ಅಂತ. ಇದು ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ, ಅನ್ನ ಎಲ್ಲಕ್ಕೂ ಚೆನ್ನಾಗಿರುತ್ತೆ ಇದು. ಒಮ್ಮೆ ಮಾಡಿ ನೋಡಿ. ಬರೀ ಪಾಲಕ್ ಸೊಪ್ಪಿದ್ದಾಗ ಈ ರೀತಿ ಮಾಡಿ. ಒಂದೇ ಒಂದು ದಪ್ಪ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಇಲ್ಲ ಅಂದರೆ ಕ್ಯಾರೆಟ್ ತುರಿ ಹಾಕೋಬೋದು ಒಗ್ಗರಣೆಗೆ. ಇದು ಇಷ್ಟು ಬಾಯ್ಲಾದ್ಮೇಲೆ ಈ ರುಬ್ಬ ಹಾಕಿರೋದು ಹಾಕ್ತೀನಿ. ಉಪ್ಪೆಲ್ಲ ಮೊದಲೇ ಹಾಕಿದ್ದೀವಿ. ಜಾರೆಲ್ಲ ತೊಳೆದು ಹಾಕಿದ್ದೀನಿ. ಬೆಂದಿರೋ ಅವರೆಕಾಳನ್ನ ಹಾಕಿದ್ದೀನಿ. ಉಪ್ಪು ಮೊದಲೇ ಹಾಕಿದ್ದು. ಇಷ್ಟು ನೀರಿದ್ದರೆ ಸಾಕು ನನಗೆ. ನಿಮಗೆ ಹೇಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಸ್ವಲ್ಪ ನೀರು ಹೆಚ್ಚಿಸ್ಕೊಂಡು ಮಾಡ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಇದು ಸ್ವಲ್ಪ ಗಟ್ಟಿನೇ ಇರಬೇಕು. ಇದು ಇವಾಗ ಬೆಂದಿರೋದೇ ಆಲ್ರೆಡಿ ಎಲ್ಲ, ಒಂದು ಕುದಿ ಬಂದರೆ ಸಾಕು. ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಒಂದು ಕುದಿ ಬರಲಿ.
ನೋಡಿ, ಇಷ್ಟು ಕುದೀತಾ ಇದೆ. ಇದು ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಪದೇ ಪದೇ ಮಾಡೋಣ ಪಾಲಕ್ ಸೊಪ್ಪಿದ್ದಾಗ ಅನ್ನಿಸ್ತದೆ ನಿಮಗೆ. ಇವಾಗ ಕುದೀತಾ ಇದೆ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ನೋಡಿ, ಘಮ ಘಮ ಅಂತಿರುತ್ತೆ. ತಟ್ಟೆಗೆ ಹಾಕಿದ್ರೆ ಸಾಕು. ಎಷ್ಟು ಉದ್ರಾಗಿ ಬಂದಿದೆ ನೋಡಿ. ಈ ರೀತಿ ರುಬ್ಬಾಕ್ತೆ ನೀವು ಮನೇಲಿ ಒಂದ್ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ರುಬ್ಬಾಕೋದ್ಕಿಂತ ಇದೇ ಚೆನ್ನ ಇದೇ ಚೆನ್ನ ಅಂತೀರ ನೀವು. ಒಂದ್ಸಲ ಮಾಡಿ ರುಚಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ಹೊಸ ರುಚಿಗಳೊಂದಿಗೆ. ಬಾಯ್.